ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಯುಧಿಷ್ಠಿರನು ಅನೇಕ ಅಪಶಕುನಗಳನ್ನು, ವಿಶೇಷವಾಗಿ ಯುದ್ಧವನ್ನು ಸೂಚಿಸುವ ಅಪಶಕುನಗಳನ್ನು ಕಂಡು ಭೀಮನು ಎಲ್ಲಿ ಇದ್ದಾನೆ ಅಂತ ಹುಡುಕ್ತಾನೆ. ಹಾಗೂ ದ್ರೌಪದಿ ಕೇಳ್ತಾನೆ ಭೀಮ ಎಲ್ಲಿದ್ದಾನೆ. ಆಗ ದ್ರೌಪದಿಯು ಭೀಮನು ಸೌಗಂಧಿಕಾ ಪುಷ್ಪವನ್ನು ತರಲು ಕೈಲಾಸ ಪರ್ವತಕ್ಕೆ ಹೋಗಿರುವನೆಂದು ಹೇಳ್ತಾಳೆ. ಅಲ್ಲಿ ಅನೇಕ ರಾಕ್ಷಸರು ಇರುವಲ್ಲ, ಅಲ್ಲದೆ ಕುಬೇರ ಮತ್ತು ರುದ್ರದೇವರಿಗೆ ಬೇಕಾದ ಅಂಗರಕ್ಷಕರು ಇರುವರು. ಎಲ್ಲಿಯಾದರೂ ಭೀಮನವರ ಕೋಪಕ್ಕೆ ಗುರಿಯಾದರೆ ನಮ್ಮ ಗತಿ ಏನು? ನಾವು ಎಲ್ಲಿಗೆ ಹೋಗೋಣ? ಭೀಮನ ಮಗನಾದ ಘಟೋತ್ಕಜನನ್ನು ಸ್ಮರಿಸಿ ಅವನು ಬರುವಂತೆ ಮಾಡು ಅಂತ ಹೇಳ್ತಾನೆ. ಈ ಸಂದರ್ಭವನ್ನು ನಾವು ಮಧ್ವನಾಮದಲ್ಲಿ ಬಂದಿರೋದು ನೋಡೋಣ. ಕಾನನವ ಪೊಕ್ಕು ಕಿರ್ಮಿರಾದಿಗಳ ತರಿದು ಮಾನಿನಿಗೆ ಸೌಗಂಧಿಕವನಿತ್ತ. ಇದರ ವಿವರಣೆಯ ಸಂದರ್ಭದಲ್ಲಿ ಇಷ್ಟೆಲ್ಲ ವಿಚಾರಗಳನ್ನ ಮಾಡ್ತಾ ಇದ್ದೇವೆ. ದ್ರೌಪದಿಯು ಸ್ಮರಣೆ ಮಾಡಿದಾಕ್ಷಣ ಘಟೋತ್ಕಜನು ತನ್ನ ಸಹಚರರ ಜೊತೆಗೆ ಅಲ್ಲಿಗೆ ಬರ್ತಾನೆ. ಘಟೋತ್ಕಜ ಹಾಗೂ ಅವನ ಸಹಚರರ ಬೆನ್ನ ಮೇಲೆ ದ್ರೌಪದಿ, ಯುಧಿಷ್ಠಿರ, ಅರ್ಜುನ, ನಕುಲ, ಸಹದೇವ ಹಾಗೂ ಕೆಲವು ಋಷಿಗಳು ಸೌಗಂಧಿಕಾವನಕ್ಕೆ ಬಂದು ಮುಟ್ತಾರೆ. ಭೀಮನು ಸೌಗಂಧಿಕಾ ಸರೋವರದಲ್ಲಿ ಸುಖವಾಗಿ ಇದ್ದುದನ್ನು ಹಾಗೂ ಹೂಗಳನ್ನು ತೆಗೆದುಕೊಂಡಿರುವುದನ್ನು ಕಂಡು ಸಂತೋಷಪಡ್ತಾನೆ. ಯುಧಿಷ್ಠಿರನು ಭೀಮಸೇನನಿಗೆ, ಭೀಮಾ, ಈ ಸರೋವರ ಕುಬೇರ ಹಾಗೂ ರುದ್ರದೇವರಿಗೆ ಸಂಬಂಧಿತವಾದ ಸುರಕ್ಷಿತ ಸರೋವರವಿದೆ. ಅವರನ್ನು ಕೇಳದೆ ಹೂಗಳನ್ನು ತೆಗೆದುಕೊಂಡರೆ ಅವರು ಸಿಟ್ಟಿಗೆ ಬಂದಾರು ಅಂತ. ಕುಬೇರನ ಅಧೀನದಲ್ಲಿರುವ ಈ ಸೌಗಂಧಿಕಾ ಪುಷ್ಪಗಳನ್ನು ಅವನಿಗೆ ಕೇಳದೆ ಭೀಮನು ತೆಗೆದುಕೊಂಡದ್ದು ಕಳ್ಳತನವಲ್ಲವೇ?
ಅಂದರೆ ಇದು ಕಳ್ಳತನವಲ್ಲವೇ ಅಂತಾನೆ. ಇಲ್ಲ, ಈ ಮೊದಲೇ ದಿಕ್ಕುಗಳನ್ನು ಗೆಲ್ಲುವಾಗ, ಅಂದರೆ ದಿಗ್ವಿಜಯ ಮಾಡುವಾಗ ಈ ಕುಬೇರನು ಸಹ ಅವನಿಗೆ ಕಪ್ಪು ಕಾಣಿಕೆಗಳನ್ನು ಕೊಟ್ಟು ಕಳುಹಿಸಿದ್ದ. ಆದ್ದರಿಂದ ಈ ಭಾಗವು ಭೀಮನ ಅಧೀನವೇ ಆಗಿತ್ತು. ಮತ್ತು ಭೀಮನು ತನ್ನ ಅಧೀನದಲ್ಲಿರುವ ಹೂಗಳನ್ನು ತೆಗೆದುಕೊಂಡಿದ್ದನು. ಆದ್ದರಿಂದ ಅದು ಕಳ್ಳತನವಾಗಲಿಲ್ಲ. ಯಾವಾಗ ಭೀಮನು ಸೌಗಂಧಿಕಾ ಪುಷ್ಪಗಳನ್ನು ತೆಗೆಯಲು ಸರೋವರದಲ್ಲಿ ಇಳಿದನೋ ಆಗ ಅದನ್ನು ರಕ್ಷಿಸುವ ರಾಕ್ಷಸರು ಹೋಗಿ ಕುಬೇರನಿಗೆ ಈ ವಿಷಯವನ್ನು ತಿಳಿಸ್ತಾರೆ. ಆಗ ಕುಬೇರ ಹೇಳ್ತಾನೆ, ಕುಬೇರನು ಭೀಮನು ದ್ರೌಪದಿಗಾಗಿ ಅವುಗಳನ್ನು ತೆಗೆದುಕೊಳ್ಳಲು ಬಂದಿರುವನು, ಈ ವಿಷಯ ನನಗೆ ಗೊತ್ತಿದೆ, ಅವನು ತೆಗೆದುಕೊಳ್ಳಲಿ, ಅಡ್ಡಿ ಮಾಡಬೇಡಿ ಅಂತ ಹೇಳ್ತಾನೆ. ಈ ಬಗ್ಗೆ ಮಹಾಭಾರತ ಗ್ರಂಥದಲ್ಲಿ ಈ ರೀತಿ ಶ್ಲೋಕವಿದೆ. ಗೃಹ್ಣಾತು ಭೀಮೋ ಜಲಜಾನಿ ಕಾಮಾತ್ ಕೃಷ್ಣ ನಿಮಿತ್ತಂ ವಿದಿತಂ ಮಮೈತತ್. ಪಾಂಡವರು ಆ ಕುಬೇರನ ಸೌಗಂಧಿಕಾ ಪುಷ್ಪ ಸರೋವರದ ಸಮೀಪದ ಪರಿಸರದಲ್ಲಿ ಕೆಲವು ದಿನ ವಾಸ ಮಾಡ್ತಾರೆ. ಒಂದು ದಿನ ಅವರು ಇರುವಲ್ಲಿ 5 ಬಣ್ಣದ ಅದ್ಭುತ ಹೂಗಳು, ಸೌಗಂಧಿಕಾ ಪುಷ್ಪಕ್ಕಿಂತಲೂ ಹೆಚ್ಚು ಸುಗಂಧಿತವಾದವುಗಳು ಹಾರಿ ಬಂದು ಬೀಳ್ತವೆ. ಅದನ್ನು ನೋಡಿ ದ್ರೌಪದಿಯು, ಇಂಥ ಹೂಗಳನ್ನು ನನಗೆ ಇನ್ನಷ್ಟು ತಂದು ಕೊಡಿ ಎಂದು ಭೀಮನಿಗೆ ಹೇಳಿದ್ದಕ್ಕೆ ಭೀಮನು ಹೇಳ್ತಾನೆ, ಈ ಹೂಗಳು ಮೇರು ಪರ್ವತದ ಒಂದು ಭಾಗದಲ್ಲಿವೆ, ಅದು ರುದ್ರದೇವರಿಗೆ ಸಂಬಂಧಿಸಿದ ಸ್ಥಳ. ನಾವು ಇರುವ ಈ ಕುಬೇರ ಸರೋವರವನ್ನು 3 ಕೋಟಿ ರಾಕ್ಷಸರು ಸಂರಕ್ಷಿಸುತ್ತಿರುವರು. ಆದರೆ ಮೇರು ಪರ್ವತದಲ್ಲಿರುವ ಆ ಪಂಚವರ್ಣ ಸೌಗಂಧಿಕಾ ಪುಷ್ಪಗಳನ್ನು 3 ಪದ್ಮ ಸಂಖ್ಯೆಯ ರಾಕ್ಷಸರು ರಕ್ಷಿಸ್ತಾ ಇದ್ದಾರೆ ಅಂಥೇಳಿ ಭೀಮಸೇನ ಹೇಳ್ತಾನೆ. ನಾನು ಆ ರಾಕ್ಷಸರ ಸಂಹಾರಕ್ಕಾಗಿಯೇ ನಿಮ್ಮನ್ನು ಕಳಿಸುತ್ತಿರುವೆನು ಎಂದು ದ್ರೌಪದಿ ಉತ್ತರ ಕೊಡ್ತಾರೆ.
ಇಲ್ಲಿ ದ್ರೌಪದಿಗೆ ಹೂವಿನ ಮೇಲೆ ಇಷ್ಟೇಕೆ ಆಸೆ? ಮೊದಲು ಬಂಗಾರ ವರ್ಣದ ಸೌಗಂಧಿಕಾ ಪುಷ್ಪಕ್ಕಾಗಿಯೇ ಕೈಲಾಸ ಪರ್ವತದ ಒಂದು ಭಾಗವಾದ ಗಂಧಮಾದನ ಪರ್ವತಕ್ಕೆ ಕಳಿಸಿದಳು. ಈಗ ಪಂಚವರ್ಣ ಪುಷ್ಪಗಳಿಗಾಗಿ ಅತಿ ಕಠಿಣವಾದ, ಮನುಷ್ಯರಿಗೆ ಅಗಮ್ಯವಾದ ಮೂರು ಪದ್ಮ ರಾಕ್ಷಸರ ಜೊತೆಯಲ್ಲಿ ಯುದ್ಧ ಮಾಡುವ ಕಠಿಣ ಕಾರ್ಯಕ್ಕೆ ಕಳಿಸುತ್ತಿರುವಳು. ಕೇವಲ ಹೂವಿಗಾಗಿ ಗಂಡನಿಗೆ ಸಂಕಟಕ್ಕೆ ಒಳಗಾಗಿ ಮಾಡುವುದು ಇದು ಪತಿವ್ರತೆಯ ಲಕ್ಷಣವೇ? ಇವಳೆಂಥ ಪತಿವ್ರತೆ ಎಂಬ ಪ್ರಶ್ನೆ ಉಂಟಾಗುವುದು. ಆ ಪ್ರಶ್ನೆ ಉಂಟಾಗುವುದು ಸಹಜ. ಆದರೆ ರಾಮಾಯಣದ ಕಥೆಯನ್ನು ನೆನಪು ಮಾಡಿಕೊಳ್ಳಿ. ಸೀತಾದೇವಿಯು ರಾಮನ ಜೊತೆಗೆ ಕಾಡಿಗೆ ಹೊರಡುವಾಗ ಸಂಪೂರ್ಣ ರಾಜಕೋಶ, ಎಷ್ಟೋ ಬಂಗಾರದ ಆಭರಣಗಳು, ರತ್ನ, ಮುತ್ತು, ವಜ್ರ, ವೈಡೂರ್ಯ ಎಲ್ಲವನ್ನು ತೆಗೆಸಿ ಬಂದವಳು. ಒಂದು ಬಂಗಾರದ ಜಿಂಕೆಯ ಆಶೆಗಾಗಿ ರಾಮನಿಗೆ ಆ ಜಿಂಕೆ ಹಿಂದೆ ಹೇಗೆ ಕಳಿಸಿದಳು? ಬಂಗಾರದ ಜಿಂಕೆ ಇರಲು ಸಾಧ್ಯವೇ ಇಲ್ಲ ಎಂಬಷ್ಟು ತಿಳುವಳಿಕೆ ಸೀತಾದೇವಿಗಿರಲಿಲ್ಲವೇ? ಅವಳಿಗೆ ಎಲ್ಲವೂ ಗೊತ್ತು. ಆದರೆ ರಾಮ ಸೀತೆಯರು ಹಾಗೂ ಲಕ್ಷ್ಮಣ ಇವರು 14 ವರ್ಷ ವನವಾಸದಲ್ಲಿ ಸುಮ್ಮನೆ ತಿರುಗಾಡಿ ಸಮಯವನ್ನು ವ್ಯರ್ಥ ಮಾಡಲು ಬಂದಿರುವುದಿಲ್ಲ. ವನವಾಸದ ನೆವದಿಂದ ಸಂಪೂರ್ಣ ದಂಡಕಾರಣ್ಯದಲ್ಲಿ ಹಾಗೂ ಲಂಕೆಯಲ್ಲಿರುವ, ಅಂದರೆ ಸಂಪೂರ್ಣ ದಕ್ಷಿಣ ದೇಶದ ಹಾಗೂ ಶ್ರೀಲಂಕಾದಲ್ಲಿರುವ ರಾಕ್ಷಸರನ್ನು, ರಾವಣರನ್ನು ಸಪರಿವಾರ ಸಹಿತ ವಿನಾಶಪಡಿಸಲು ಕಾಡಿಗೆ ಬಂದಿದ್ದಾರೆ. ರಾವಣನು ತನ್ನ ಆಕೃತಿಯನ್ನು ಅಪಹರಿಸಲು ಅನುಕೂಲ ಮಾಡಿಕೊಡಲು ಜಿಂಕೆಯ ನೆವದಿಂದ ರಾಮನನ್ನು ದೂರ ಕಳಿಸ್ತಾಳೆ. ಅದೇ ರೀತಿ ದ್ರೌಪದಿಯು ವನವಾಸದ ನೆವದಿಂದ ಭೂಮಿಯಿಂದ ಕೈಲಾಸದವರೆಗೆ ಇರುವ ಜಗತ್ಪೀಡಕರಾಗಿರುವಂತಹ ರಾಕ್ಷಸರನ್ನು, ಅಸುರರನ್ನು ನಾಶಪಡಿಸುವ ಉದ್ದೇಶವನ್ನು ಇಟ್ಟುಕೊಂಡು ಸೌಗಂಧಿಕಾ ಪುಷ್ಪವನ್ನು ಹಾಗೂ ಪಂಚವರ್ಣ ಪುಷ್ಪಗಳ ನೆವದಿಂದ ಭೀಮನ ಕಡೆಯಿಂದ ಭೂಭಾರ ಹರಣವಾಗಲಿ ಎಂದು ಈ ರೀತಿಯಾಗಿ ಅವನಿಗೆ ಪ್ರೇರಿಸ್ತಾ ಇದ್ದಾಳೆ. ಭೀಮನು ಅಜೇಯ ಎಂಬುದು ಅವಳಿಗೆ ಗೊತ್ತಿದೆ. ಆದ್ದರಿಂದ ಅವಳು ತನ್ನ ಗಂಡನ ಕೀರ್ತಿ ಹೆಚ್ಚಾಗಲಿ, ಅವನ ಬಲ ಜಗತ್ತಿಗೆ ಗೊತ್ತಾಗಲಿ, ತನ್ನ ಪತಿಯು ಭೂಭಾರ ಹರಣ ಮಾಡಿ ಭಗವಂತನಿಗೆ ಇನ್ನೂ ಹೆಚ್ಚು ಪ್ರೀತ್ಯಾಸ್ಪದನಾಗಲಿ ಎಂಬ ಉದ್ದೇಶದಿಂದಲೇ ಮೂರು ಪದ್ಮ ಅಸುರರು ರಾಕ್ಷಸರು ಇರುವ ಸ್ಥಳಕ್ಕೆ ಭೀಮನನ್ನು ಕಳಿಸ್ತಾಳೆ. ಹೀಗಾಗಿ ದ್ರೌಪದಿಯು ಸಾರ್ಥಕ ಹಾಗೂ ಅನ್ವರ್ಥಕವಾಗಿ ನಿಜವಾದ ಪತಿವ್ರತೆಯಾಗಿದ್ದಾಳೆ.
ಇನ್ನು 3 ಪದ್ಮ ಸಂಖ್ಯೆ ಎಂದರೆ ಒಂದು ಸಂಖ್ಯೆ ಎದುರು ಒಂದು ಸೊನ್ನೆ ಇದ್ದರೆ ಅದು 10 ಆಗ್ತದೆ, 10 ಸಂಖ್ಯೆ ಅನ್ಸ್ಕೊಳ್ಳುತ್ತೆ. 2 ಸೊನ್ನೆ ಇದ್ದರೆ 100, 3 ಸೊನ್ನೆ ಇದ್ದರೆ 1000, 5 ಸೊನ್ನೆ ಇದ್ದರೆ ಲಕ್ಷ, 7 ಸೊನ್ನೆ ಇದ್ದರೆ ಕೋಟಿ, 9 ಸೊನ್ನೆ ಇದ್ದರೆ ಶತಕೋಟಿ, 10 ಸೊನ್ನೆ ಇದ್ದರೆ ಅರ್ಬುದ ಅಂತಾರೆ. 12 ಸೊನ್ನೆ ಇದ್ದರೆ ಖರ್ವ, 13 ಸೊನ್ನೆ ಇದ್ದರೆ ಮಹಾಖರ್ವ, 14 ಸೊನ್ನೆ ಇದ್ದರೆ ಒಂದು ಪದ್ಮ. ಇಂತಹ 3 ಪದ್ಮದಷ್ಟು ರಾಕ್ಷಸರು ಹಾಗೂ ಅಸುರರನ್ನು ಸಂಹರಿಸಿ ಭೂಭಾರ ಹರಣ ಮಾಡಿ ಭಗವಂತನ ಪ್ರೀತಿಪಾತ್ರನಾಗುವ ಸಲುವಾಗಿ ಭೀಮಸೇನನು ಪಂಚವರ್ಣ ಪುಷ್ಪಗಳನ್ನು ತರಲು ಮೇರು ಪರ್ವತಕ್ಕೆ ಹೊರಡ್ತಾನೆ. ಆ ಪರ್ವತ ಮುಟ್ಟಿದಾಗ ಮಣಿಮಂತ ರಾಕ್ಷಸನನ್ನು ಮುಂದೆ ಮಾಡಿಕೊಂಡು ರುದ್ರದೇವರ ವರದಿಂದ ಅಜೇಯರಾದ ಅನೇಕ ಶಸ್ತ್ರಾಸ್ತ್ರಗಳಿಂದ ಕೂಡಿದ ಅವರೆಲ್ಲರೂ ಭೀಮನ ಮೇಲೆ ಆಕ್ರಮಣ ಮಾಡ್ತಾರೆ. ಶಸ್ತ್ರಗಳ ಮಹಾ ಅಸ್ತ್ರಗಳ ಮಳೆಯನ್ನು ಅವನ ಮೇಲೆ ಕರೀತಾರೆ, ಮಳೆಗರೀತಾರೆ. ಭೀಮನು ಸಹ ಶಸ್ತ್ರಾಸ್ತ್ರಗಳಿಂದಲೇ ಅವರಿಗೆ ಉತ್ತರ ಕೊಡಲು ಅವರ ಮೇಲೆ ಶಸ್ತ್ರಗಳ ಮಳೆಯನ್ನು ಗರಿಯುವುದಲ್ಲದೆ ಅಸ್ತ್ರದೇವತೆಗಳಾದ ರುದ್ರಾದಿ ದೇವತೆಗಳಿಗೆ ಆಜ್ಞೆ ಮಾಡಿ ಬ್ರಹ್ಮಾಸ್ತ್ರದಲ್ಲಿ ತಾನೇ ಸ್ವತಃ ಸನ್ನಿಹಿತನಾಗಿ ಕೆಲವೇ ಕ್ಷಣದಲ್ಲಿ ಆ ಎಲ್ಲ ರಾಕ್ಷಸರನ್ನು ಹಾಗೂ ಮಣಿಮಂತನನ್ನು ಭೀಮನು ಸಂಹಾರ ಮಾಡ್ತಾನೆ. ಇಲ್ಲಿ ಭೀಮನಿಂದ ಹತನಾದ ಮಣಿಮಂತನು ಮುಂದೆ ಕಲಿಯುಗದಲ್ಲಿ ಹುಟ್ಟಿ ಪುನಃ ಜಗತ್ತಿನಲ್ಲಿ ಅಜ್ಞಾನ ವಿಪರೀತ ಜ್ಞಾನವನ್ನು ಬೆಳೆಸ್ತಾನೆ. ಈ ಮಣಿಮಂತನು ಕುಬೇರನ ಮಿತ್ರನಾಗಿದ್ದನು. ಕುಬೇರನು ಸಾತ್ವಿಕನಾಗಿದ್ದರೂ ಅಸುರಾವೇಶದಿಂದ ಮಣಿಮಂತನ ಜೊತೆಗೆ ಸಖ್ಯವನ್ನು ಮಾಡಿದ್ದ. ಇಲ್ಲಿಯವರೆಗೆ ಸೌಗಂಧಿಕಾ ಪುಷ್ಪಗಳನ್ನು ತೆಗೆದುಕೊಂಡಿದ್ದರೂ ಸುಮ್ಮನಿದ್ದ ಕುಬೇರನು ತನ್ನ ಮಿತ್ರನ ಹಣದಿಂದ ಸಿಟ್ಟಿಗೆ ಬಂದು ಭೀಮನ ಜೊತೆಗೆ ಯುದ್ಧ ಮಾಡಲಿಕ್ಕೆ ಬರ್ತಾನೆ. ಆಗ ಭೀಮಸೇನನು ಸಿಂಹನಾದವನ್ನು ಮಾಡ್ತಾನೆ. ಆ ಸಿಂಹನಾದವು ಬಹುದೂರದಲ್ಲಿದ್ದ ಯುಧಿಷ್ಠಿರನೇ ಕೇಳಿಸುತ್ತೆ. ಆಗ ಪುನಃ ಯುಧಿಷ್ಠಿರನು ದ್ರೌಪದಿ ಹತ್ತಿರ ಬಂದು ಭೀಮನಲ್ಲಿ ಸಿಂಹನಾದ ಏಕೆ ಮಾಡ್ತಾ ಇದ್ದಾನೆ ಅಂತ ಕೇಳ್ತಾನೆ. ಆಗ ದ್ರೌಪದಿಯು ಭೀಮಸೇನನು ಪಂಚವರ್ಣ ಪುಷ್ಪ ತರಲು ಮೇರು ಪರ್ವತದ ಆ ಕುಬೇರ ಭವನದ ಹತ್ತಿರ ಹೋಗಿರುವನು ಅಂತ ಹೇಳ್ತಾಳೆ. ದೇವತೆಗಳ ಜೊತೆಯಲ್ಲಿ ಯುದ್ಧವು ಎಲ್ಲಿ ಅನಾಹುತಕ್ಕೆ ಕಾರಣವಾಗುವುದು ಎಂದು ಸಂಶಯ ಪಡ್ತಾನೆ.
ಮತ್ತೆ ಘಟೋತ್ಕಜನ ಮೇಲೆ ಕುಳಿತು ಭೀಮನಿರುವಲ್ಲಿ ಬರ್ತಾರೆಲ್ಲರೂ. ಋಷಿಗಳ ಜೊತೆಯಲ್ಲಿ, ತಮ್ಮಂದಿರ ಜೊತೆಯಲ್ಲಿ ಹಾಗೂ ದ್ರೌಪದಿ ಜೊತೆಯಲ್ಲಿ ಬಂದ ಧರ್ಮರಾಜನನ್ನು ನೋಡಿ ಕುಬೇರನಲ್ಲಿರುವ ಅಸುರಾವೇಶ ಕಡಿಮೆಯಾಗಿ ಇನ್ನೂ ಸ್ವಲ್ಪ ಅಸುರಾವೇಶ ಉಳಿದಿರುವುದರಿಂದ ಭೀಮನಿಗೆ, ಭೀಮಾ, ನೀನು ಮಣಿಮಂತನನ್ನು ಕೊಂದದ್ದು ನಿನ್ನ ಬಲವೆಂದು ತಿಳಿದುಕೋಬೇಡ. ನಾನು ಮತ್ತು ನನ್ನ ಮಿತ್ರ ಮಣಿಮಂತ ವಿಮಾನದಲ್ಲಿ ಕುಳಿತು ಆಕಾಶ ಮಾರ್ಗದಲ್ಲಿ ಹೊರಟಾಗ ಮಣಿಮಂತನು ಸೀನಿದನು. ಆ ಸೀನಿನಿಂದ ಹೊರಬಂದ ಮೂಗಿನ ಹೊಲಸು ಕೆಳಗೆ ಅಗಸ್ತ್ಯರ ಮೇಲೆ ಬೀಳುತ್ತೆ. ಆಗ ಅಗಸ್ತ್ಯರು ನನ್ನನ್ನು ಉದ್ದೇಶಿಸಿ, ನೀವಿಬ್ಬರೂ ಸೇರಿ ನನಗೆ ಅವಮಾನ ಮಾಡಿದ್ದೀರಿ, ಅದರಿಂದಾಗಿ ನಿನ್ನ ಗೆಳೆಯನಾದ ಮಣಿಮಂತನು ಸುಟ್ಟು ಹೋಗಲಿ ಎಂದು ಶಾಪ ಕೊಟ್ಟಿದ್ದರು. ಆ ಶಾಪದಿಂದಲೇ ಮಣಿಮಂತ ಮೃತನಾಗಿದ್ದಾನೆ ಹೊರತು ನಿನ್ನ ಬಲದಿಂದ ಅಲ್ಲ ಭೀಮಾ ಅಂತ ಹೇಳ್ತಾರೆ. ಭೀಮನು ಇದನ್ನು ಕೇಳಿ ಸುಮ್ಮನೆ ನಗ್ತಾನೆ. ಭೀಮನ ಸಾನ್ನಿಧ್ಯದಿಂದ ಕುಬೇರನ ಅಸುರಾವೇಶವು ದೂರವಾಗುತ್ತೆ, ನಿಜವಾದ ಜ್ಞಾನ ಉಂಟಾಗುತ್ತೆ. ಆಗ ಕುಬೇರನು ಭೀಮನಿಗೆ ನಮಸ್ಕರಿಸಿ, ಭೀಮ, ಅಸುರಾವೇಶದಿಂದ ನಾನು ಏನೇನೋ ಮಾತನಾಡಿದೆ, ನಿನ್ನ ವಿರುದ್ಧವಾಗಿ ನಿಂತೆ. ನೀನು ವಾಯುವಿನ ಅವತಾರ, ರುದ್ರದೇವರ ವರದಿಂದ ಅವಧ್ಯನಾದ ಮಣಿಮಂತನು ರುದ್ರದೇವರಿಗಿಂತಲೂ ಶ್ರೇಷ್ಠನಾದ ವಾಯುದೇವರ ಅವತಾರನಾದ ನಿನ್ನಿಂದ ಹತನಾದದ್ದು ನಿಜ. ನೀವೆಲ್ಲ ನನಗೆ ಆದರಣೀಯರು, ನನ್ನ ಮನೆಯಲ್ಲೇ ಇದ್ದು ಬಿಡಿ ಎಂದು ಕೇಳ್ಕೊತಾನೆ. ಪಾಂಡವರು ಕೆಲವು ದಿನ ಕುಬೇರನ ಮನೆಯಲ್ಲಿ ವಾಸ ಮಾಡ್ತಾರೆ. ಇಲ್ಲಿ ಭೀಮಸೇನನ ಈ ಭೂಭಾರಣ ಹರಣೆ ನಡೆದಾಗ ಅರ್ಜುನನು ಶಸ್ತ್ರಾಸ್ತ್ರ ಕಲಿಯಲು ಇಂದ್ರಲೋಕಕ್ಕೆ ಹೋಗಿದ್ದ. ಅಲ್ಲಿ ಎಲ್ಲ ಥರದ ಅಸ್ತ್ರಗಳನ್ನು ಕಲಿತ ನಂತರ ಅರ್ಜುನನು ಇಂದ್ರನಿಗೆ ಕೇಳ್ತಾನೆ, ಇಂದ್ರನೇ, ನನಗಿಷ್ಟೆಲ್ಲ ಅಸ್ತ್ರವಿದ್ಯೆ ಕಲಿಸಿರುವೆ, ನಾನು ನಿನಗೆ ಏನು ಗುರುದಕ್ಷಿಣೆ ಕೊಡಲಿ ಅಂತ ಕೇಳ್ತಾನೆ. ಆಗ ಇಂದ್ರ ಹೇಳ್ತಾನೆ, ನೀನು ನಿವಾತ ಕವಚರನ್ನು ಸಂಹರಿಸು, ಅದೇ ನೀನು ನನಗೆ ಕೊಡುವ ಗುರುದಕ್ಷಿಣೆ ಅಂತ ಹೇಳ್ತಾನೆ.
ನಿವಾತ ಕವಚರು ಬ್ರಹ್ಮದೇವರನ್ನು ಕುರಿತು ತಪಶ್ಚರ್ಯ ಮಾಡಿ ದೇವತೆಗಳಿಂದಲೂ ದೈತ್ಯರಿಂದಲೂ ಗಂಧರ್ವರಿಂದಲೂ ಯಕ್ಷಸ ರಾಕ್ಷಸರಿಂದಲೂ ಅವಧ್ಯತ್ವ ವರವನ್ನು ಪಡೆದಿದ್ದರು. ಆಗ ಇಂದ್ರನು ಬ್ರಹ್ಮದೇವರ ಹತ್ರ ಹೋಗಿ, ನೀವು ಆ ದುಷ್ಟರಿಗೆ ಕೊಟ್ಟ ಅವಧ್ಯತ್ವ ವರದಿಂದ ಅವರು ನಮ್ಮನ್ನೇ ಪೀಡಿಸುವರು, ನಾವೇನು ಮಾಡೋಣ, ನಮ್ಮ ರಕ್ಷಣೆ ಹೇಗೆ ಅಂತ ಬ್ರಹ್ಮದೇವರು ಕೇಳ್ತಾರೆ. ಆಗ ಬ್ರಹ್ಮದೇವರು, ಇಂದ್ರ, ನೀನು ದ್ವಾಪರಯುಗದಲ್ಲಿ ಮನುಷ್ಯನಾಗಿ ಅವತರಿಸುವೆ. ಆಗ ನಿನ್ನಲ್ಲಿ ನರನ ಆವೇಶ ಇರುವುದು. ಆಗ ನೀನು ನನ್ನ ವರದಿಂದ ಈ ನಿವಾತ ಕವಚರನ್ನು ಸಂಹರಿಸಲು ಸಮರ್ಥನಾಗುವೆ ಅಂಥೇಳಿ ಬ್ರಹ್ಮದೇವರು ಇಂದ್ರನಿಗೆ ಹೇಳ್ತಾರೆ. ಅದನ್ನು ನೆನಪು ಮಾಡಿಕೊಂಡೇ ಇಂದ್ರನು ಅರ್ಜುನನಿಗೆ ನಿವಾತ ಕವಚರನ್ನು ಕೊಲ್ಲಲು ಹೇಳ್ತಾನೆ ಮತ್ತು ತನ್ನ ಕಿರೀಟವನ್ನು ಅರ್ಜುನನಿಗೆ ತೊಡಿಸಿ, ಇಂದಿನಿಂದ ನಿನಗೆ ಕಿರೀಟಿ ಎಂಬ ಹೆಸರಿದೆ ಅಂತ ಹೇಳ್ತಾರೆ. ಅದೇ ವೇಳೆಯಲ್ಲಿ ದೇವತೆಗಳು ಕೂಡ ಅರ್ಜುನನಿಗೆ ಒಂದು ಶಂಖವನ್ನು ಕೊಡ್ತಾರೆ. ದೇವತೆಗಳು ಆ ಶಂಖವನ್ನು ಕೊಟ್ಟದ್ದರಿಂದ ಆ ಶಂಖಕ್ಕೆ ದೇವದತ್ತ ಅಂತ ಹೆಸರು ಬಂದಿತು. ಆಗ ಅರ್ಜುನನು ಇಂದ್ರನು ಕೊಟ್ಟ ರಥದಲ್ಲಿ ಕುಳಿತು ಇಂದ್ರನ ಸಾರಥಿಯಾದ ಮಾತಲೆಯನ್ನು ತನ್ನ ಸಾರಥಿಯನ್ನಾಗಿ ಮಾಡಿಕೊಂಡು ನಿವಾತ ಕವಚರನ್ನು ಕೊಲ್ಲಲು ಹೊರಡ್ತಾನೆ. ಮತ್ತೆ ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.